ಎಲ್ಲರೂ ಒಂದಿನ ಹೋಗ್ತೀವಿ ಆದರೆ ಇಂಥ ಲೆಜೆಂಡ್ಸ್ ನಮ್ಮನ್ನು ಬಿಟ್ಟು ಅಗಲಿದಾಗ ಅದನ್ನು ತಡ್ಕೊಳ್ಳೋ ಶಕ್ತಿ ಕಲಾವಿದ್ರಿಗೂ ಇರಲ್ಲ ಅವರ ಮಗ ಮಗಳು ಭಾಳ ಇದ್ದಾರೆ ಬಟ್ ಇದು ತುಂಬ ಸ್ಮೂತ್ ತುಂಬ ಒಳ್ಳೆಯ ಒಂದು ಸಾವು ಅಂತ ನಾನು ಅಂದ್ಕೊತೇನೆ ಯಾಕೆಂದರೆ ಯಾರಿಗೂ ಏನು ಆಗಿಲ್ಲ ತೊಂದರೆ ಕೊಟ್ಟಿಲ್ಲ ಮನೆಯಲ್ಲಿದ್ದರೂ ಬೆಳಗ್ಗೆ ಆರಾಮಾಗಿದ್ದರು ದೇವ್ರ ಪಾದಕ್ಕೆ ಹೋಗಿ ಸೇರಿದ್ದಾರೆ ಇಲ್ಲಾಂದರೆ ಹಾಸ್ಪಿಟ್ಲು ಅದು ಇದು ವಯಸ್ಸಾದಮೇಲೆ ಎಲ್ರಿಗೂ ಇದು ಇದ್ದಿದ್ದೆ ಆದರೆ ಮೇಡಮ್ ಸರಜಾದೇವಿ ಮೇಡಮ್ಮು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವ್ರಿಗೋಸ್ಕರ ಒಂದು ಹೀರೋಯಿನ್ ಮಾಡಬೇಕು ಅವರೇ ಬೇಕು ಅನ್ನೋಕ್ಕೋಸ್ಕರ ಎಂಥ ಹೀರೋಗಳು ವೆಯ್ಟ್ ಮಾಡೋರಂತೆ ಸೈನ್ ಮಾಡಿದೆ ಸರೋಜಾದೇವಿ ಮೇಡಮ್ ಸೈನ್ ಮಾಡಿದ್ರೆ ಅವ್ರುಗಳು ಸೈನ್ ಮಾಡ್ತಾಯಿದ್ರು ಅಂಥ ಒಂದು ಕಾಲ ಹೀರೋಗಳಿಗೆ ಕಾಯ್ತಾ ಇದ್ದಿದ್ದ ಕಾಲ ಇದೆ ಆದರೆ ಹೀರೋಯಿನ್ ಇವರೇ ಇರಬೇಕು ಅನ್ನೋದು ಕಾಯ್ತಾ ಇದ್ದ ಕಾಲ ಸರೋಜಾದೇವಿ ಮೇಡಮ್ಮು ಅಂಥ ಒಂದು ಮಹಾನ್ ಕಲಾವಿದರಿದ್ದಂಥ ಕಾಲ ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ ಉದಾರ ಮನಸ್ಸಿನವರು ನೋಡಿ ನೀವು ಲೆಕ್ಕ ಹಾಕ್ಕೊಳ್ಳಿ ಎರಡು ಲಕ್ಷ ನನಗೆ ಅವರೇ ಫೋನ್ ಮಾಡಿ ಏನು ನಾನು ಹೇಳಿದೆ ಹಂಗು ಮೇಡಮ್ ನಿಮ್ಮ ಹೆಸ್ರು ಹಾಕ್ತೀನಿ ಇಲ್ಲ ಅಥವಾ ನೀವು ಒಂದು ಓಚರಲ್ಲಾದರೂ ಕೊಡಿ ಇಲ್ಲ ಏನು ಬೇಡಪ್ಪ ನೀನು ಮನೆ ಕಳಿಸ್ತೀನಿ ದುಡ್ಡು ನೀನು ಯಾರು ಕೊಡ್ತೀಯೋ ಕೊಡು ಅಂತ ಹೇಳಿದ್ರು ಆ ಥರ ಒಂದು ಒಳ್ಳೆಯ ಮನಸ್ಸಿರುವ ನಮ್ಮ ಕಲಾವಿದಿಯವ್ರನ್ನ ನಾವು ಕಲ್ತ್ಕೊಂಡಿದ್ದೀವಿ ದುಃಖ ಆಗ್ತಾಯಿದೆ ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ